ನಾವು ನೀವು ಹಾಲು ಇರಲಿಲ್ಲ ಅಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ಹಿಂಗೇನಿಲ್ಲ. ಆದ್ರೆ ಯಾವ ಹಾಲು ನಮ್ಮ ಪ್ರಕೃತಿಗೆ ಒಳ್ಳೆಯದಲ್ಲ, ಹಾಲು ತಿನ್ನಬಾರ್ದು ಅಂತ ನನ್ನ ಅಭಿಪ್ರಾಯ. ನೀವು ತಿಂದ್ರೆ ತಿನ್ರಿ, ವಯಸ್ಸಾಗೈತೆ, ಇನ್ನೇನು ಭಾಳ ದಿವ್ಸ ಇರೋರು ಅಲ್ಲ ಮಾಡೋರಲ್ಲ, ಆದ್ರೆ ನಡಿತೈತಿ. ಅವು ಮನ್ಯಾಗ ಸಣ್ಣ ಕೂಸುಗಳದಾವಲ್ಲ, ಹುಡುಗರು ಪಡುಗರು, ಅವಕಟ್ ನಿಮ್ಮ ಕೈ ಮುಗಿದು ಹೇಳ್ತೇನೆ, ಅವಕ್ಕೆ ಒಟ್ಟ ಈ ಹಾಲು ಡೇರಿ ಹಾಲ ಪಾಲ ಉಣ್ಸಕ್ಕೆ ಹೋಗ್ಬೇಡ್ರಿ, ಒಟ್ಟ ಉಣ್ಸಕ್ಕೆ ಹೋಗ್ಬೇಡ್ರಿ. ಅವಕ್ಕೆ ಹಾಲಿಲ್ದ ಹಂಗೆ ಬೆಳ್ಯಾಕ ಕಲಿಸ್ರಿ ಅವಕ್ಕೆ. ಅವರು ದೀರ್ಘಾಯುಷ್ಯಗಳಾಗಿ ಬದುಕಲಿ. ನಿಮ್ಮ ಮಕ್ಕಳು ದೀರ್ಘಾಯುಷ್ಯಗಳು ಆಗ್ಬೇಕಂತ ನಿಮ್ಮ ಇಚ್ಛೆ ಐತಲ್ಲ, ದಯವಿಟ್ಟು ಆ ಹಾಲು ಕೊಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸುತ್ತಮುತ್ತ ಎಲ್ಲಿ ಯಾರಾದರೂ ಹಾಲು ಹಿಂಡಿ ಕೊಡೋರು ಇದ್ರು, ಚಲೋ ಇದ್ರು ಅಂದ್ರೆ ಅವ್ನು ತಗೋರಿ, ಕೊಡ್ರಿ. ಇರಲಿಲ್ಲ ಅಂದ್ರೆ ಹಾಲು ಕೊಡಕ್ಕೆ ಹೋಗ್ಬೇಡ್ರಿ. ಅವ್ರು ಯಾರು ಬೇಕಾದ ಡೇರಿಯವ್ರು ಬಂದು ನಾನು ಕೇಳ್ರಿ, ಅವ್ರು ಹೇಳ್ತಾನೆ, ನಿಮ್ಮ ಡೇರಿ ಹಾಲು ಎಷ್ಟು ಬರ್ತೈತಿ, ಎಲ್ಲಿಂದ ಬರ್ತೈತಿ, ಮಾರಾಟ ಎಷ್ಟು ಮಾಡ್ತೀರಿ, ಕಲೆಕ್ಷನ್ ಎಷ್ಟು ಮಾಡ್ತೀರಿ. ದೊಡ್ಡ ದೊಡ್ಡ ಡೇರಿಯವ್ರ ಜೊತೆ ನಂದು ಭಾಳ ಚಲೋ ಸಂಬಂಧ ಐತಿ. ನಮ್ಮ ದೇಶದಾಗ ಉತ್ತರದಾಗ 80% ಡೂಪ್ಲಿಕೇಟ್ ಹಾಲು ಐತಿ, ದಕ್ಷಿಣದಾಗ 60% ಡೂಪ್ಲಿಕೇಟ್ ಹಾಲು ಐತಿ. ಹಾಲು 80% ಡೂಪ್ಲಿಕೇಟು, 20% ಅಷ್ಟೇ ಒರಿಜಿನಲ್ ಉತ್ತರ ಭಾರತದಾಗ. ದಕ್ಷಿಣ ಭಾರತದೊಳಗೆ 60% ಡೂಪ್ಲಿಕೇಟ್ ಹಾಲು ಐತಿ, 40% ನಿಜವಾದ ಹಾಲು ಐತಂತ. ಇದ್ರಾಗ ಯಾರು ಪಾರಾಗಕ್ಕೆ ಸಾಧ್ಯ ಐತಿ? ನಾವು ನೀವು ಎಲ್ಲ.